ಅವತಾರ್ ಪುರುಷ ಮೀಟ್ ಮಾಡ್ತಾ ಇರೋದು ಸೊ ತುಂಬ ಖುಷಿ ಅನಿಸ್ತಿದೆ ಎಲ್ಲರೂ ಆ್ಯಸ್ ಅ ಟೀಮ್ ಮೀಟ್ ಮಾಡಿ ಆ್ಯಂಡ್ ಡೆಫಿನೆಟ್ಲಿ ಎಲ್ಲರೂ ಸೆಪ್ರೇಟ್ ಆಗಿ ಆಲ್ವೇಸ್ ಇನ್ ಕೊಲಾಬ್ರೇಷನ್ ಸುನಿ ಸರ್ ಜೊತೆ ಗತ ವೈಭವ ಆಗಿರ್ಲಿ ಶರಣ್ ಸರ್ ಆ್ಯಸ್ ಆಲ್ವೇಸ್ ಬಿನ್ ಫ್ಯಾಮಿಲಿ ಆ್ಯಂಡ್ ಯಸ್ ಈವನ್ ವಿಲಿಯಮ್ ಸರ್ ಕೂಡ ಗತ ವೈಭವ ಮಾಡ್ತಿದ್ದಾರೆ ಸೊ ನಾವು ಯಾವಾಗಲೂ ಜೊತೆಗೆ ಒಟ್ಟಿಗೆ ಇದ್ದಿದ್ದು ಬಟ್ ಆಸ್ ಅ ಅವತಾರ್ ಪುರುಷ ಟೀಮ್ ತುಂಬ ಟೈಮ್ ಆದಮೇಲೆ ಸಿಗ್ತಾ ಇರೋದು ಸೊ ಖುಷಿ ಅನಿಸ್ತಿದೆ ಆ್ಯಂಡ್ ನಿಮ್ಮೆಲ್ಲರೂ ನಾನು ತುಂಬಾ ಟೈಮ್ ಆಗಿತ್ತು ನನ್ನ ಕನ್ನಡ ರಿಲೀಸ್ ಆಗಿ ಸೊ ವೆರಿ ಹ್ಯಾಪಿ ದಟ್ ಅವತಾರ ಪುರುಷ ಪಾರ್ಟ್ ಟು ಟ್ವೆಂಟಿ ಸೆಕೆಂಡ್ ರಿಲೀಸ್ ಆಗ್ತಾ ಇದೆ ತುಂಬ ಜನ ಹೋಗಿದ ಕಡೆ ಎಲ್ಲ ಈಗ ತೆಲುಗು ತಮಿಳ್ ರಿಲೀಸ್ಗಳಾಗ್ತಾ ಇತ್ತು ಸೊ ಎಲ್ಲರೂ ಕೇಳ್ತಾ ಇದ್ದಿದ್ದು ಅವತಾರ್ ಪುರುಷ ಟು ಯಾವಾಗ ಅಂತ ಎಲ್ಲಿ ಹೋದ್ರೂ ಜನ ಕೇಳ್ತಾ ಇದ್ರು ಸೊ ಖುಷಿ ಅನಿಸುತ್ತೆ ಈ ರೀತಿಯಾಗಿ ಒಂದು ಎಕ್ಸ್ಪೆಕ್ಟೇಷನ್ ಇದೆ ಸಿನಿಮಾ ಬಗ್ಗೆ ಸಾಕಷ್ಟು ಜನ ಥಿಯೇಟ್ರಲ್ಲಿ ನೋಡಿದ್ರು ಅಂಡ್ ಜೊತೆಗೆ ಸಿನ್ಮಾ ಅಮೆಝಾನಲ್ಲಿ ರಿಲೀಸ್ ಆದಮೇಲಂತೂ ಇನ್ನೂ ಜಾಸ್ತಿನೇ ಒಳ್ಳೆ ರೆಸ್ಪಾನ್ಸ್ ಬಂತು ಸೊ ಈ ಈ ಸಲ ತಿರ್ಗಾ ಅಮೆಝಾನಿಗೆ ಬರಲಿ ಅಂತ ವೇಟ್ ಮಾಡಬೇಡಿ ಎಲ್ಲರೂ ಹೋಗಿ ಥಿಯೇಟ್ರಲ್ಲೇ ಟ್ವೆಂಟಿ ಸೆಕೆಂಡ್ ಆಫ್ ಮಾರ್ಚ್ ನೋಡಿ ನಿಮ್ಮ ಪ್ರೀತಿ ಬೆಂಬಲ ಎಲ್ಲ ಸಿನಿಮಾಗಳಿಗೂ ಹೀಗೆ ಥ್ಯಾಂಕ್ ಯು ಎಲ್ಲರೂ ನಮಸ್ಕಾರ ರೀಯೂನಿಯನ್ ಫೀಲ್ ನನಗೆ ಬಹಳ ದಿವಸದ ನಂತರ ಸೇರ್ತಾ ಇದ್ರೆ ಹಿಂಗಿರುತ್ತೆ ಆ ತರದ ಒಂದು ಫೀಲು ನನಗೆ ಕೆಲವು ಸಿನಿಮಾಗಳ ಒಡನಾಟ ಮತ್ತು ಸಂಬಂಧ ಎಷ್ಟು ಚಂದ ಇರುತ್ತೆ ಅಂತಂದರೆ ಭಾಳ ಇಷ್ಟಪಟ್ಟು ಈ ಸಿನಿಮಾನ ಒಪ್ಕೊಂಡಿದ್ದಾನು ಕಾರಣ ತುಂಬ ಅದರಲ್ಲಿ ಫಸ್ಟ್ ಕಾರಣ ಭಾಳ ಪ್ರಮುಖವಾಗಿ ಈ ಸಿನಿಮಾದ ಕತೆ ಮತ್ತು ನಾನು ನನ್ನನ್ನು ಬೇರೆ ಆಯಾಮದಲ್ಲಿ ನನ್ನನ್ನು ತೋರಿಸ್ಕೋಬೋದು ಅಂತನ್ನುವಂಥದ್ದು ಫಸ್ಟ್ ಟೈಮ್ ಒಂದು ಸೂಪರ್ ನ್ಯಾಚುರಲ್ ಕಥೆಯನ್ನು ಇದ್ದೆ ಇದು ಕತೆ ಎಕ್ಸೈಟ್ ಆಗಿದ್ದು ಫಸ್ಟ್ ಕಾರಣ ಎರಡನೇ ಅತಿ ಮುಖ್ಯವಾದ ಕಾರಣ ಏನು ಅಂತಂದರೆ ಇವರಿಬ್ಬರು ನನ್ನ ಮನೆಗೆ ನನಗೆ ಚೆನ್ನಾಗಿ ನೆನಪಿದೆ ನನ್ನ ಮನೆಗೆ ಇವರು ಇಬ್ಬರು ಬಂದಾಗಲೇ ನನಗೆ ಒಂದು ಎರಡು ಶಕ್ತಿಗಳು ಕಾಣಿಸಿತ್ತು ನನಗೆ ಯಾಕಂದರೆ ಇವರಿಬ್ಬರು ಸಿನಿಮಾನ ಎಷ್ಟು ಪ್ರೀತಿಸ್ತಾರೆ ಅಂತ ನಾನು ಮತ್ತೆ ಈ ವೇದಿಕೆ ಮೇಲೆ ಇನ್ನೊಂದು ಸಲ ಹೇಳಬೇಕಾಗಿಲ್ಲ ಸುನಿಯವರ ಅವರ ಸಿನಿಮಾ ಜರ್ನಿ ನೋಡಿದ್ರೆ ಗೊತ್ತಾಗುತ್ತೆ ಪುಷ್ಕರ್ ಸರ್ ಅವರ ಸಿನಿಮಾಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಗೋಧಿ ಬಣ್ಣದಿಂದ ಹಿಡ್ಕೊಂಡು ಕಿರಿಕ್ ಪಾರ್ಟಿ ಆಗಿರ್ಬೋದು ಅವನೇ ಶ್ರೀಮಥನಾರಾಯಣ ಆಗಿರ್ಬೋದು ಒಂದು ಇಷ್ಟು ಕಟ್ಟಿ ಸಿನಿಮಾ ಸಿನಿಮಾದ ಒಳಗಡೆ ನಾವಿರಬೇಕು ಅಂತ ಅನ್ನೋವಂಥದ್ದು ತೊಡಗಿಸ್ಕೊಳ್ಳೋದಿದೆ ಗೊತ್ತಾ ಇಷ್ಟಪಟ್ಟು ತೊಡಗಿಸ್ಕೊಳ್ಳೋದಿದೆ ಗೊತ್ತಾ ಅದನ್ನು ಇವರಿಬ್ಬರು ನನ್ನ ಜೊತೇಲಿದ್ದಾರೆ ಅಂತ ಅಂದಾಗ ಒಬ್ಬ ಆ್ಯಕ್ಟರ್ ಆಗಿ ನಾನು ನಂಬೋದು ಇವರಿಬ್ಬರಿಗೂ ಚೆನ್ನಾಗಿ ಗೊತ್ತು ನನ್ನ ಕತೆ ಲಾಕ್ ಮಾಡಿದ ನಂತರ ಮತ್ತೆ ನಾನು ಸಿನಿಮಾನ ಜನಗಳ ಜೊತೆಯಲ್ಲೇ ನೋಡೋದು ಯಾವುದೇ ಒಂದು ಸಣ್ಣ ತುಣುಕು ಕೂಡ ಇದುವರೆಗೂ ಕೂಡ ಈ ಸಿನಿಮಾಗೆ ಅಂತಲ್ಲ ನನ್ನ ಯಾವ ಸಿನಿಮಾ ಆದ್ರೂ ಕೂಡ ನಾನು ಮೊದಲೇ ಒಂದು ಶೋನ ನೋಡೋವಂಥದ್ದು ಅಥವಾ ಎಡಿಟಿಂಗ್ ಜಾಗಕ್ಕೆ ಹೋಗಿ ಒಂದು ಸಾಂಗ್ ನೋಡಿಬಿಡುವಂಥದ್ದು ನಾನು ಇದುವರೆಗೂ ನಾನು ಮಾಡಿಲ್ಲ ನಾನು ಥಿಯೇಟ್ರಲ್ಲೇ ನೋಡೋವಂಥದ್ದು ಯಾಕೆ ಇದನ್ನು ಹೇಳ್ತೀನಿ ಅಂತಂದರೆ ಸಿನಿಮಾ ಒಪ್ಕೊಳ್ಳೋದಕ್ಕಿಂತ ಮುಂಚೆ ಅದೆಲ್ಲ ಆಗ್ಬಿಡುತ್ತೆ ಈ ಕಥೆ ನನಗೆ ಓಕೆ ಆಗುತ್ತಾ ಇದು ಸರಿನಾ ನನ್ನ ಆರ್ಡ್ರಲ್ಲಿ ಇದು ಕರೆಕ್ಟಾಗಿರುತ್ತಾ ಅಂತ ಅನ್ನೋವಂಥದ್ದು ಭಾಳ ನಂಬಿಕೆ ಬರೋದು ಇಲ್ಲಿ ಗೊತ್ತಾ ನಿರಾಳ ಆಗೋದು ನನಗೆ ಈ ಥರದ್ದು ಸಿಕ್ಕಾಗ ನನ್ನ ಸಿನಿಮಾ ನನ್ನ ಒಂದು ಪ್ರಾಜೆಕ್ಟು ಸೇಫ್ ಹ್ಯಾಂಡ್ಸ್ ಅಲ್ಲಿ ಇದೆ ಅಂತ ಅನ್ನೋ ಒಳ್ಳೆ ಅಪ್ಪ ಅಮ್ಮ ಈ ಸಿನಿಮಾಗೆ ಸಿಕ್ಕರು ಅಂತಂದ್ರೆ ಒಬ್ಬ ಆಕ್ಟರ್ ಆಗಿ ನನಗೆ ಇರಬೇಕು ನಂದೇ ಏಳು ಅನ್ನೊಂದಾಗಿರ್ತದೆ ಅಂದ್ರೆ ಒಬ್ಬ ಆಕ್ಟರ್ ಆಗಿ ಈ ಶಾರ್ಟಲ್ಲಿ ಹಿಂಗ್ ಮಾಡೋಣ ಈ ಗೆಟಪ್ ಚೆನ್ನಾಗಿರುತ್ತಾ ಅಂತ ನನಗೆ ಭಯಾನಕ ತಲೆ ತಿಂತೀನಿ ನಾನು ಇವರಿಗೆ ಸರ್ ಇಲ್ಲಿಂದ ನಡ್ಕೊಂಬರೋದು ಅಂತಂದ್ರೆ ಎಗರ್ಕೊಂಬರ್ಲಾ ಅಂತಂದಿರ್ತೀನಿ ಸೊ ಸರ್ ಇದು ಎಗರದು ಇಲ್ಲಿ ಸೂಟ್ ಆಗಲ್ಲ ಅಂತಂದಾಗ ಮಾತ್ರ ಎಗರದ್ ಕಟ್ ಮಾಡಿರ್ತೀನಿ ಈ ಥರದ್ದು ನನ್ನ ಬಹಳ ನನ್ನ ಸೈಜ್ ಎಲ್ಲ ಎಲ್ಲ ನಿರ್ದೇಶಕರು ಹೇಳ್ತೀನಿ ತುಂಬಾ ಈ ತರದ್ದು ಅಂದ್ರೆ ಈ ಸಿನಿಮಾ ಇಡೀ ಆಗುತ್ತೆ ಒಬ್ಬ ನಿರ್ದೇಶಕರು ಗೊತ್ತಿರುತ್ತೆ ನನಗೆ ಆ ಸೀನ್ ಮಾತ್ರ ಈ ಸೀನ್ ನಾನು ಇಲ್ಲಿ ನನ್ನ ಪರ್ಫಾರ್ಮೆನ್ಸ್ ಓರಿಯಂಟೆಡ್ ಹೋಗ್ಬಿಡ್ತೀವಿ ಹಂಗಲ್ಲ ಹಿಂಗಲ್ಲ ಅನ್ನೋವಂಥದ್ದು ಬಹಳ ಅದ್ಭುತವಾದಂತ ವ್ಯಕ್ತಿ ವ್ಯಕ್ತಿತ್ವ ಈ ಸಿನಿಮಾದ ಮುಖಾಂತರ ಒಂದಿಷ್ಟು ಒಳ್ಳೆ ವ್ಯಕ್ತಿಗಳು ನನಗೆ ಪರಿಚಯ ಆಗಿದ್ದು ನನ್ನ ಲೈಫ್ಗೆ ಇವರೆಲ್ಲರೂ ಕೂಡ ಬರೀ ಸಿನಿಮಾ ಮಾತ್ರ ಅಲ್ಲ ಖಂಡಿತ ಈ ಸಿನಿಮಾಗೆ ಮಾತ್ರ ಅಲ್ಲ ಒಂದಿಷ್ಟು ವ್ಯಕ್ತಿತ್ವಗಳು ನನ್ನ ಲೈಫಿಗೆ ಸಿಕ್ಕಂಥದ್ದು ಮತ್ತೆ ಒಂದ್ ಸಗೇನ್ ಅವತಾರ ಪುರುಷಕ್ಕೆ ನಾನು ಥ್ಯಾಂಕ್ಸ್ ಹೇಳಬೇಕು ಈಗ ಕ್ರೆಡಿಟ್ಸ್ ಎಲ್ಲ ಅವತಾರ ಪುರುಷಕ್ಕೆ ಹೋಗುತ್ತೆ ಲೇಟು ಲೇಟು ಅಂತ ಅನ್ನೋವಂಥದ್ದು ಒಂದು ಬಂತು ಏನಿಲ್ಲ ಅವತಾರ ಪುರುಷ ಇಪ್ಪತ್ತೆರಡರಲ್ಲಿ ರಿಲೀಸ್ ಆಗಿತ್ತು ಅವತಾರ ಪುರುಷ ಟು ಮತ್ತೆ ಇಪ್ಪತ್ತೆರಡರಲ್ಲೇ ಆಗ್ತಾ ಡೇಟ್ ಇಲ್ಲೂ ಲೇಟ್ ಆಗಿಲ್ಲ ಅದು ಇಪ್ಪತ್ತೆರಡು ಇದು ಇಪ್ಪತ್ತೆರಡು ಮಾರ್ಚ್ ಇಪ್ಪತ್ತೆರಡು ಕಾಲದೋಳು ಸಿಗ್ದಂಗೆ ಕಾರ್ ಒಳಗಡೆ ಜಂಪ್ ಮಾಡ್ತಾರಲ್ಲ ಅದು ಶರಣ್ ಸರ್ ಇಂಪ್ರೋವೈಸೇಷನ್ ಆ ಕಿಟ್ಕಿ ಒಳಗಡೆ ನನಗೆ ಆ ಕಲ್ಪನೆನೇ ಇರಲಿಲ್ಲ ಅಂದ್ರೆ ಬಂದ್ ಆಕ್ಷನ್ ಮಾಸ್ಟರ್ ಏನಿಲ್ಲ ಶರಣ್ ಸಾರೆ ಅದನ್ನ ತೋರಿಸಿದ್ದು ತುಂಬಾ ಅದಕ್ಕೆ ಮತ್ತೆ ಅವ್ರಿಗೆ ಕ್ರೆಡಿಟ್ಸ್ ಹೇಳ್ತೀನಿ ಯಾಕೆ ಅಂತ ಕೇಳಿ ಒಬ್ಬ ನಿರ್ದೇಶಕರು ನಮಗೆ ಕೊಡುವಂತ ಒಂದು ಚಿಕ್ಕ ಸ್ವತಂತ್ರ ಇದೆ ಗೊತ್ತಾ ಈ ಈ ಕ್ರಿಯೇಟಿವ್ ಸ್ವತಂತ್ರ ಇದೆ ಗೊತ್ತಾ ಅದು ಕೊಟ್ಟಾಗ ಮಾತ್ರ ಹಂಗೇನು ಆಗೋದಕ್ಕೆ ಸಾಧ್ಯ ಸೊ ಕ್ಯಾಪ್ಟನ್ ಅಂತ ನಾವು ಅವ್ರನ್ನ ಏನು ಹೇಳ್ತೀವಿ ಅವ್ರು ಮುಂದೆ ಸಾಕ್ತಾ ಇರ್ತಾರೆ ನಾವು ಹಿಂದೆ ಇವತ್ತು ಏನೇನು ಆಗಿದೆ ಈ ಸಿನಿಮಾಗೆ ಖಂಡಿತವಾಗ್ಲೂ ನಾನು ಈ ಸಿನಿಮಾದ ನಾಯಕ ನಟ ಅಂತ ನಾನು ಹೇಳ್ಕೊಳ್ಳೋದೇ ಯಾಕೆ ಅಂತ ಕೇಳಿ ಇಲ್ಲಿಂದ ಹಿಡ್ಕೊಂಡು ಹೀರೋಗಳು ಕೂತಿರುವಂಥದ್ದು ಈ ಸಿನಿಮಾದ ಒಂದೊಂದು ಫ್ರೇಮ್ ಕೂಡ ವಿಲಿಯಂ ಅವರನ್ನ ವಿಲಿಯಂ ಅವರ ಪ್ರೀತಿನ ತೋರಿಸುತ್ತೆ ಸರ್ ಇವತ್ತು ಅವ್ರ ಡೇಟ್ಸೇ ಸಿಕ್ಕಲ್ಲ ಸೊ ಆ ತರದಲ್ಲಿ ಈ ತರದ ವ್ಯಕ್ತಿಗಳೆಲ್ಲ ಈ ತರದ ಶಕ್ತಿಗಳೆಲ್ಲ ಈ ಸಿನಿಮಾದಲ್ಲಿ ಇದ್ದಿದ್ದರಿಂದ ಖಂಡಿತವಾಗ್ಲು ಈ ತರದ ಒಂದು ಸಿನಿಮಾ ಆಗಲಿಕ್ಕೆ ಕಾರಣ ನನಗೆ ಈ ಸಿನಿಮಾದ ಇನ್ನೊಂದು ವಿಚಾರ ಹೇಳ್ತೇನೆ ಈ ಎರಡು ವರ್ಷದ ಜರ್ನಿಯಲ್ಲಿ ಜನ ಇದನ್ನ ನಾನು ಸುಮ್ಮನೆ ಇದನ್ನ ಉತ್ಪ್ರೇಕ್ಷೆ ಆಗುತ್ತೆ ಆದರೂ ಸತ್ಯ ಅದು ಉತ್ಪ್ರೇಕ್ಷೆ ಅಂದ್ರೆ ನನ್ನ ಜಾಗದಲ್ಲಿ ಅದು ಉತ್ಪ್ರೇಕ್ಷೆ ನಾನು ಯಾವುದೇ ಒಂದ್ ಪೋಸ್ಟ್ ಮಾಡ್ಲಿ ಯಾವುದೇ ಒಂದ್ ಪೋಸ್ಟ್ ಮಾಡ್ಲಿ ಗುರು ಅವತಾರ ಪುರುಷ ಟು ಯಾವಾಗಪ್ಪ ಅಂತ ಕೇಳ್ತಾರೆ ನಾನು ಎಲ್ಲೋ ಮರದ ಕೆಳಗೆ ಕುತ್ಕೊಂಡು ಒಂದ್ ಊಟ ಮಾಡ್ತಿರ್ತೀನಿ ಗುರು ಇದನ್ನ ಮಾಡವಂತೆ ಇದು ನಮೇಲ್ ಆಮೇಲ್ ಮಾಡವಂತೆ ಪಾರ್ಟು ಕಥೆ ಏನ್ ಇದನ್ನ ಬೇಕಾದ್ರೆ ನೀವ್ ತೆಗದ್ ನೋಡಿ ಖಂಡಿತವಾಗ್ಲು ನನ್ಗೆ ಯಾವತರ ಪುರುಷಾಗೂ ನಾನೆಲ್ಲೋ ಮರದ ಕುತ್ಕೊಂಡು ಊಟ ಮಾಡೋಕು ಸಂಬಂಧವೇ ಇದಕ್ಕೆ ಯಾಕೆ ಕನೆಕ್ಟ್ ಮಾಡ್ತಾವ್ರೆ ಅಂದ್ರೆ ಖಂಡಿತವಾಗ್ಲು ಅವರು ಅದನ್ನ ಮರ್ತಿಲ್ಲ ಅಂದ್ರೆ ಫಸ್ಟ್ ಪಾರ್ಟ್ ಎಷ್ಟ್ ಇಷ್ಟ ಪಟ್ಟಿದ್ರು ಅಂತ ಅನ್ನೋಂತದ್ದು ನಾನು ಎಷ್ಟೋ ಸಲ ಇವ್ರ ಹತ್ರ ನಾನು ಅದನ್ನ ಎಕ್ಸ್ಪ್ರೆಸ್ ಮಾಡಿದೀನಿ ಗುರು ನನಗೆ ನೀವು ಸುಮ್ಮನೆ ಕಮೆಂಟ್ ತೆಗ್ದು ನೋಡ್ರಿ ಅಣ್ಣ ನನಗೂ ಹಂಗೆ ಅಂದ್ರು ಇವರು ಸೊ ಇದನ್ನ ಖಂಡಿತವಾಗ್ಲೂ ನಮ್ಗೆ ಯಾವಾಗ ಹೆಚ್ಚು ಇದ್ರ ಮೇಲೆ ನಂಬಿಕೆ ಪ್ರೀತಿ ಎಲ್ಲಿ ಇದಾಗತ್ತೆ ಅಂತಂದ್ರೆ ಹಿಂಗೆಲ್ಲಾರು ಇದನ್ನ ಖಂಡಿತವಾಗ್ಲೂ ಜನ ಮರ್ತಿಲ್ಲ ಅಂತದ್ದು ಎಲ್ಲಿ ತನಕ ಇದನ್ನ ಮರ್ತಿಲ್ಲ ಜನ ಇದನ್ನು ಪ್ರೀತಿಸ್ತಾ ಇದಾರೆ ಅನ್ನೋದು ಇದೆಯಲ್ಲ ಈ ಸಿನಿಮಾಗೆ ಸಿಕ್ಕಿರುವಂಥ ದೊಡ್ಡ ಆಶೀರ್ವಾದ ದೊಡ್ಡ ಶಕ್ತಿ ಮಾರ್ಚ್ ಇಪ್ಪತ್ತ ಎರಡನೇ ತಾರೀಕು ಇಷ್ಟ ಪಟ್ಟಿರುವಂತವ್ರನ್ನಾಗಿರ್ಬೋದು ಮತ್ತೆ ಹೊಸ ಆಡಿಯನ್ಸ್ಗೂ ಆಗಿರ್ಬೋದು ಸುನಿ ಅವಾಗಲೇ ಹೇಳ್ದಂಗೆ ಮೊದಲನೆಯ ಸಿನಿಮಾ ನೋಡಿಲ್ದಿದ್ರು ಕೂಡ ಎರಡನೇ ಸಿನಿಮಾ ತನ್ನದೇ ಆದಂತ ಕಥೆಯನ್ನ ಹೇಳ್ಕೊಂಡು ಹೋಗುವಂತ ಸಾಮರ್ಥ್ಯ ಕತೆ ಎರಡನೇ ಪಾರ್ಟಿನಲ್ಲಿ ಇರುತ್ತೆ ಅಪ್ಪ ನಾನು ಒಂದನೇ ಪಾರ್ಟ್ ನೋಡಿಲ್ಲ ಅಥವಾ ನೋಡಿನೂ ಮರ್ತು ಬಿಟ್ಟಿದ್ದೀನಿ ಕೂಡ ಒಂದಿಷ್ಟು ಹಿಂದಿನ ಸಿನಿಮಾವನ್ನ ಮೆಲುಕು ಹಾಕುವಂಥದ್ದು ರೀಕ್ಯಾಪ್ಸನ್ನು ಲ್ಯಾಗ್ ಬರದೆ ಚಂದ ಮಾಡಿರ್ತಾರೆ ಸುನಿ ಯಾಕಂದರೆ ಅದರಲ್ಲಿ ಎಕ್ಸ್ಪರ್ಟ್ ಅವರು ಅವತಾರ ಟು ನಾನೇ ಕಾತುರದಿಂದ ಕಾಯ್ತಾ ಇದ್ದೀನಿ ಈ ಸಿನಿಮಾನ ನೋಡಲಿಕ್ಕೆ ಮೊದಲನೇ ಪಾರ್ಟಲ್ಲಿ ನೀವೆಲ್ಲ ಕೊಟ್ಟಂಥ ಪ್ರೀತಿ ವಿಶ್ವಾಸ ಆಶೀರ್ವಾದ ಸಪೋರ್ಟು ಖಂಡಿತವಾಗಲೂ ಎರಡನೇ ಪಾರ್ಟ್ ಮೇಲೂ ಇರಲಿ ಅಂತನ್ನುವಂಥದ್ದು ನನ್ನ ಆಶಯ ಇಪ್ಪತ್ತೆರಡನೇ ತಾರೀಕು ಎಲ್ಲರೂ ಥಿಯೇಟ್ರಲ್ಲಿ ಸಿಕ್ಕೋಣ